ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ತಿಮ್ಮಸಂದ್ರ ಗ್ರಾಮದ ವಕ್ಫ್ ಆಸ್ತಿ ವಿವಾದ ದೊಡ್ಡ ಆಕ್ರೋಶಕ್ಕೆ ಕಾರಣ ಆಯಿತು. ವಿವಾದಿತ ಜಮೀನಿಗೆ ಮಾಜಿ ಸಂಸದರಾದ ಮುನಿಸ್ವಾಮಿ ನೇತೃತ್ವದಲ್ಲಿ ಬಿಜೆಪಿ ಮುಖಂಡರು ಭೇಟಿ ನೀಡಿ ರೈತರೊಂದಿಗೆ ಮಾತುಕತೆ ನಡೆಸಿದರು. ವಿವಾದಿತ ಜಾಗಕ್ಕೆ ಬಿಜೆಪಿ ಮುಖಂಡರು ಬರಬಾರದು ಅಂತ ಹೇಳಿ ಪೊಲೀಸರು ಭಾರಿ ಭದ್ರತೆಯನ್ನ ಕೈಗೊಂಡಿದ್ದರು. ಇದಕ್ಕೂ ಮುನ್ನ ಚಿಂತಾಮಣಿ ನಗರದ ಕನ್ನಂಪಲ್ಲಿ ಆಂಜನೇಯ ಸ್ವಾಮಿ ದೇವಾಲಯದ ಬಳಿಯಲ್ಲಿ ಜಮಾಯಿಸಿದಂತಹ ಕಾರ್ಯಕರ್ತರು ಹಾಗೂ ಸಂಸದ ಮುನಿಸ್ವಾಮಿ ವಿವಾದಿತ ಜಾಗಕ್ಕೆ ತೆರಳದಂತೆ ಪೊಲೀಸರು ತಡೆಯೊಡ್ಡಿದ್ರು. ಕೊನೆಗೆ ಪೊಲೀಸರ ಭದ್ರತೆಯಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ ಹಾಗೂ ಬಿಜೆಪಿ ಮುಖಂಡರನ್ನ ಕರೆತಂದರು. ಈ ವೇಳೆ ವಿವಾದಿತ ಜಾಗದಲ್ಲಿ ಎಸಿ ಹಾಗೂ ತಹಸೀಲ್ದಾರ್ ವಿರುದ್ಧ ಮಾಜಿ ಸಂಸದ ಮುನಿಸ್ವಾಮಿ ಹರಿಹಾಯ್ದರು. ರೈತರಿಗೆ ಸೇರಿದಂತ ಪೂರ್ವಜರ ಸಮಾಧಿಗಳಿದೆ, ಅರಳಿಕಟ್ಟೆ ಇದೆ, 60 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಅನುಭೋಗದಲ್ಲಿದ್ದಾರೆ. ಆದರೂ ಕೂಡ ಹೀಗೆ ಯಾವ ರೀತಿಯಾಗಿ ಇವರು ವಕ್ಫ್ ಆಸ್ತಿ ಅಂತ ಹೇಳ್ತಾರೆ ಅಂತ ಹೇಳಿ ತಮ್ಮ ಪ್ರಶ್ನೆಯನ್ನ ಸರ್ಕಾರಕ್ಕೆ ಕೇಳಿದ್ದಾರೆ.
ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ರಾಜಕಾರಣ ಇರುತ್ತೆ ಹೋಗುತ್ತೆ. ಇವತ್ತು MLA ಆಗಿದ್ದೀರಿ, ಮಂತ್ರಿ ಆಗಿದ್ದೀರಿ, ನಾಳೆ ಇನ್ನೊಬ್ರು ಆಗ್ಬೋದು. ಇಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ, ಏನ್ ಅನ್ಯಾಯ ಆಗ್ತಾ ಇದೆ, ಇದನ್ನೆಲ್ಲ ಕಣ್ಸಿ ವೋಟ್ ಬ್ಯಾಂಕ್ಗೋಸ್ಕರ ರಾಜಕಾರಣ ಮಾಡೋದನ್ನ ಬಿಟ್ಟು ನೀವ್ ಯಾವ್ದಾದ್ರು ಇಲ್ಲಿ ಕೋಲಾರ ತಾಲೂಕಲ್ಲಾಗ್ಲಿ, ಕೋಲಾರ ಜಿಲ್ಲೆಯಲ್ಲಾಗ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಜಾಗ ಇಲ್ಲ, ಸರ್ಕಾರಿ ಕಟ್ಟಡಗಳಿಗೆ ಜಾಗ ಇಲ್ಲ, ಸರ್ಕಾರಿ ಕಚೇರಿಗಳಿಗೆ. ಇಲ್ಲಿ ಕುರುಬರಿದ್ದೀರಿ, ಗೌಡ್ರಿದ್ದೀರಿ, ಒಕ್ಕಲಿಗರಿದ್ದೀರಿ, ಬಲ್ಜಿಗರಿದ್ದೀರಿ, ತಿಗಳರಿದ್ದೀರಿ, ಬ್ರಾಹ್ಮಣರಿದ್ದೀರಿ, ಲಿಂಗಾಯತರಿದ್ದೀರಿ, ಶೆಟ್ರಿದ್ದೀರಿ, ಎಸ್ ಸಿಗಳಿದ್ದೀರಿ, ಎಸ್ ಟಿಗಳಿದ್ದೀರಿ, ಎಲ್ಲಾ ಜನಾಂಗದವರು ಇದ್ದೀರಿ. ನಿಮ್ಮ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ್ಯಾವ ಕಮ್ಯುನಿಟಿಗೆ ನೀವು ಎಷ್ಟಿಷ್ಟು ಎಕರೆ ಸಮುದಾಯ ಭವನಗಳಿಗೆ ಜಾಗ ಕೊಟ್ಟಿದ್ದೀರಿ, ಯಾವ್ಯಾವ ಸ್ಕೂಲ್ಗಳಿಗೆ ಆಟದ ಜಾಗಕ್ಕೆ ನೀವು ಜಾಗ ಕೊಟ್ಟಿದ್ದೀರಿ, ಆಟದ ಮೈದಾನಕ್ಕೆ, ಯಾವ್ಯಾವ ಶಾಲಾ ಕಾಲೇಜುಗಳಿಗೆ ನೀವು ಎಷ್ಟು ಎಕರೆ ಜಮೀನುಗಳನ್ನ ಕೊಟ್ಟಿದ್ದೀರಿ. ಇದನ್ನ ಕೊಡೋದನ್ನ ಬಿಟ್ಬಿಟ್ರೆ ನಮ್ಮ ಬಡವರು ನಮ್ ಕಿರಾಕ್ ಮನೆ ಇಲ್ಲ, ಒಂದು ಅರ್ಧ ಅರ್ಧ ಸೈಟ್ ಕೊಡ ಅಂತ ಹೇಳಿದ್ರೆ ಅದನ್ನು ಕೊಡಕ್ಕೆ ಹೋಗ್ತಾ ಇಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರದವ್ರಿಗೆ. ಅಂತ ನೀವು ಸಾವಿರಾರು ಎಕರೆಗಳನ್ನ ವಕ್ಫ್ ಬೋರ್ಡ್ ಮಾಡ್ಕೊಡ್ತಾ ಇದ್ರೆ ನಾಚಿಕೆ ಆಗಲ್ವಾ ನಿಮ್ಗೆ? ಇವತ್ತು ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇವತ್ತು ತಿಮ್ಸಂದ್ರದಲ್ಲಿ ಯಾರಿಗೋ ಅನ್ಯಾಯ ಆಗೈತೆ, ನಾಗಮ್ಮನಕ, ಲಕ್ಷ್ಮಮ್ಮನಕ, ಇಲ್ಲಾಂದ್ರೆ ಮುನ್ಲಕ್ಷ್ಮಮ್ಮನಕ, ನಾಣಪ್ಪನಕ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಇದೆ ಅದ್ರ ನೋಡಕ ಜಾಗದ ಹತ್ರ ಚಿಂತಾಮಣಿಯಲ್ಲಿ ಮಾಡಿದರೆ ಅದ್ರದ್ದೆಲ್ಲ ದಾಖಲಾತಿಗಳು ನಮ್ಮ ಹತ್ರ ಇದೆ ಮಾಡಿರ್ತಕ್ಕಂಥದ್ದು. ಅಲ್ಲ, ಹೋರಾಟ ಮಾಡೋದಕ್ಕೆಲ್ಲ ರೂಪುರೇಷೆಗಳು ಮಾಡ್ಬೇಕಂತ ಬಂದ್ರೆ ಇಲ್ಲಿ ಬಂದ್ರೆ ಕಾಂಪೌಂಡ್ ಒಳಗಡೆ ನೀವು ಇಟ್ಕೊಂಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಈ ಜಿಲ್ಲೆನಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪೊಲೀಸ್ KSRP ತಗೊಡಿ, ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕುಗೋಸ್ಕರ ನಾವು
ಪೆಂಡಿಂಗ್ ಇದೆ, ಪೆಂಡಿಂಗ್ ಇರೋ ಯಾರು ಟ್ರಿಬ್ಯುನಲ್ ಅಲ್ಲಿ ಇವ್ರಿಗೆ ಅನುಕೂಲ ಆಗಿದ್ದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ ಸರ್.
ಹೆಂಗಪ್ಪ ಯಾರು
ಟ್ರಿಬ್ಯುನಲ್ ಅಲ್ಲಿ ಆಗಿದೆ, ಟ್ರಿಬ್ಯುನಲ್ ಅಲ್ಲಿ ಆಗಿದೆ.
ಯಾರಿಗಾಗಿದೆ?
ಯಾರಿಗೆ? ವಕ್ಫ್ ಮಂಡಳಿ ಅವ್ರ ಕಡೆಗೆ.
ಸರ್, ವಕ್ಫ್ ಮಂಡಳಿಯಲ್ಲಿ 81 82ರಲ್ಲಿ ರಿಜೆಕ್ಟ್ ಆಗಿದೆಯಲ್ಲ ಇಬ್ರಿಗೂ, ಅದಂಗೆ ಮಾಡೋದು ಮತ್ತೆ?
ಈಗ 2016 ನಿಮಗೆ ತಗೊಂತೀರಾ, 81 ತಗೊಳಕ್ಕಾಗತ್ತೆ?
16ರಲ್ಲಿ ವಕ್ಫಲ್ಲಿ ಆರ್ಡರ್ ಅಶ್ವಿನ್ ಅಂತ ಸರ್, ವಕ್ಫಲ್ಲಿ ಟ್ರಿಬ್ಯುನಲ್.
ಅಲ್ಲಲ್ಲ, 82ರಲ್ಲೇ ರಿಜೆಕ್ಟ್ ಆಗಿದೆಯಲ್ಲ, ಏನದು? ಅದು ಆ ವಿಚಾರ ಮಾತಾಡೋದೇ ಇಲ್ವೇ?
ಆಯ್ತು ಸರ್, ಆಯ್ತು ಸರ್.
ಸೌಂಡ್ ಕಮ್ಮಿ ಏನ್ ನಿನ್ನ ಟ್ರಾನ್ಸ್ಫರ್ ಮಾಡಿರ್ತಾರೆ ಏನಾ?
ಓಕೆ,
ಸರ್ ಹಂಗ್ ಮಾತಾಡೋದು
ತಲೆ ಹಾಕ್ಯಂತ
ಕಾಂಪೌಂಡ್ ಹಾಕಕ ಹೆಂಗ್ರಿ ಬಿಟ್ರಿ ನೀವು?
ಸರ್. ಈಗ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ವಕ್ಫ್ ಆರ್ಡರ್ ಆಗಿದೆ ಸರ್.
ಅರ್ಥ ಆಯ್ತಾ? ಒಕ್ಕ ಏನ್ ಸಂವಿಧಾನನಾ?
ಸರ್, ಈಗ ಟ್ರಿಬ್ಯುನಲ್ ಆರ್ಡರ್ ಆದ್ಮೇಲೆ ಅದೇ ಸರ್, ನೆಕ್ಸ್ಟ್ ಈಗ ಹೈಕೋರ್ಟ್ ಹೋಗುತ್ತೆ ಸರ್, ಹೈಕೋರ್ಟ್.
ಸಂವಿಧಾನನಾ? ಅರ್ಥ ಆಯ್ತಾ? ಫಕೀರಿ ನಾಮ್ತಿ ಇದರಿಂದ
ಈಗ ಸಿದ್ದರಾಮಯ್ಯ ಅವರು ಅದನ್ನೆಲ್ಲ ವಾಪಸ್ ತಗೋಬೇಕು ಅಂತ ಹೇಳಿದಾರಲ್ಲ ಈಗ ಮೊನ್ನೆ
ಸರ್, ನೋಟಿಸ್
ಹೆಂಗ್ರಿ ಮಾಡಿದ್ರೆ ಮತ್ತೆ ಬೇಜವಾಬ್ದಾರಿ ಆನ್ಸರ್ ಕೊಡ್ತೀರಿ ನೀವು?
ಟ್ರಿಬ್ಯುನಲ್.
ಇವಾಗಲ್ಲ ಸರ್, ಆಗಿರೋದು ಹಿಂದೆ ಆಗಿರೋದು
ಅರ್ಥ? ಈ ಸಮಾಧಿ ಏನ್ರಿ? ಯಾರು ರಾಮಾಯಣ ಸಮಾಧಿ ಇದೆ, ಇವ್ರದ್ದು ಇದೆ, ಎಲ್ಲ ಇದೆ.
ಎಲ್ಲ ಹಿಂದೂಗಳು ಸಮಾಧಿ. ಪಾಪ ಈ ಸಮಾಧಿಗಳೆಲ್ಲ ಅಶ್ವಥ್ ಕಟ್ಟೆ ಇದೆ,
ಇದು ಯಾವಾಗ ನೀನು ನಾನು ಹುಟ್ಟಿದೆ 100 ವರ್ಷದ್ದು ಇದು. ಇದು
ಅಶ್ವಥ್ ಕಟ್ಟೆ ಇಟ್ಕೊಂಡು ಇವೆಲ್ಲ ಮಾಡ್ಕೊಂಡು
ಹೆಂಗ್ ಹೇಳಪ್ಪ?
ಗುರ್ನಳ್ಳಿ ರಾಮಯ್ಯನವ್ರು
ಸರ್. ಈಗ
ಅರ್ಥ ಆಯ್ತು. ಆಯ್ತು, ಇವಾಗ ಕೋರ್ಟಲ್ಲಿ ಇದೆಯಲ್ವಾ, ಫೆನ್ಸಿಂಗ್ ಯಾಕೆ ಹಾಕಿದ್ರಿ?
ತಗೊಂಡಿರೋದು ರಿಜಿಸ್ಟರ್ ಪತ್ರ
ಸರ್, ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಅಲ್ಲಿ ವಕ್ಫ್ ಆರ್ಡರ್ ಆಗಿದೆ.
ಏ ವಕ್ಫ್ ಬೋರ್ಡ್ ಏನ್ರಿ? ವಕ್ಫ್ ಬೋರ್ಡ್ ಏನು?
ಕೋರ್ಟಲ್ಲಿ ಇದ್ದಾಗ, ಕೋರ್ಟಲ್ಲಿ
ವಕ್ಫ್ board ಏನು?
Tribunal sir, tribunal
ಸರ್, ಟ್ರಿಬ್ಯುನಲ್ ಸರ್, ಅದು ಟ್ರಿಬ್ಯುನಲ್ ಅಲ್ಲಿ 2014 ಅಲ್ಲಿ 2013 ಅಲ್ಲಿ ಆರ್ಡರ್ ಆಗಿದೆ.
ಹೌದು, ಅವ್ರು ಬಂದು
ಅದ್ರ ಮೇಲೆ DC ವಜಾವಾಗಿದೆ.
ಅದ್ರಲ್ಲಿ ನೀವು ಲಿಸ್ಟ್ ಕೊಟ್ಟಿರಲ್ಲ, ಇದ್ರಲ್ಲಿ ಇಲ್ಲ, ಅದು ಯಾಕೆ ಹೆಸರು?
ಯಾವ್ದು ಸರ್? ಸರ್, ಇದು ಬೇರೆ.
ಹೈಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ, ಇನಾಮತಿ ಲ್ಯಾಂಡ್ ವಕ್ಫ್ ಬೋರ್ಡ್ ಬರಲ್ಲ.
ಅರ್ಥ ಆಯ್ತಾ? ನೀವು SP ಅವರು DYSP ಅವ್ರು ಕರ್ಕೊಂಡು ಅಲ್ಲಿ ಕುರ್ಸ್ಕೊಂಬಿಟ್ರೆ ಅವ್ರು ತಪ್ಪು ಮಾಡಿದ್ರೆ ಅವರೇ ತಾನೇ ಇದನ್ನ ಮಾತ್ರ ಇಲ್ವಾ? ಈ ಸಮಾಧಿಗಳಿಲ್ಲ ನಿಮ್ಮ ವಕ್ಫ್ ಬೋರ್ಡಲ್ಲಿ?
ಇದು ಐತೆ, ಇದು ಐತೆ, ಇದು ಹಾಕಿಲ್ಲ.
ಇದನ್ನ ಯಾಕ್ರಿ ಬಿಟ್ಬಿಟ್ಟಿದ್ದೀರಿ?
ಇದು ಸರ್ವೆ ನಂಬರ್ ಪೂರ್ತಿ ಹಾಕಿರೋದು ಅವರು. ಇದು ಸರ್ವೆ ನಂಬರ್ ಪೂರ್ತಿ ಮಾಡ್ಕೊಂಡಿಲ್ಲ,
ಏನಪ್ಪಾ ನೀನ್ ನಡ್ಕೊತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಫ್ಯೂಚರ್ ಸಸ್ಪೆಂಡ್ಗಳಾಗಿ ಮನೆಗಳಲ್ಲಿ ಇರೋದೆ ನೀವು, ಸಸ್ಪೆಂಡ್ಗಳಾಗಿ ಮನೆಗಳಲ್ಲಿರೋದೆ.
ಎಲ್ಲ ಆಗೈತೆ.
ಈ ಸಮಾಧಿ ಇರೋ ಜಮೀನು ಓನರ್ ಇದು, ಅರ್ಥ ಆಯ್ತಾ?
ದುಡ್ಡು ಕೊಟ್ಟು ತಗೊಂಡ್ರು,
ಜಮೀನ್ ಓನರ್ ದುಡ್ಡು ಕೊಟ್ಟು ತಗೊಂಡಿರೋದು, ಅರ್ಥ ಆಯ್ತಾ?
ಅದು ಮುಸ್ಲಿಂ ಅವ್ರಿಗೆ ಕೊಟ್ಟಿರೋದು ಅವ್ರ ದುಡ್ಡು, ಪಾಪ ಅವ್ರು ಕಷ್ಟಪಟ್ಟು ದುಡ್ಡು ಕೊಟ್ಟಿಲ್ಲ ಅವತ್ತು.
ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ ಜಮೀನ್ ವಕ್ಫ್ ಬೋರ್ಡ್ ಜಮೀನ್ ಅಂತ ಏನೇನ್ ಮಾಡ್ಕೊಂಡಿದ್ರು ಆ ಜಮೀನುಗಳನ್ನೆಲ್ಲ ಮಾಡ್ಕೊಂಡಿರ್ತಕ್ಕಂಥದ್ದು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ರು, ವಕ್ಫ್ ಬೋರ್ಡ್ ಯಾರು ಮಿನಿಸ್ಟರ್ ಆಗಿದ್ರು, ವಕ್ಫ್ ಮಿನಿಸ್ಟರ್ ಅವರೇ ಮಾಡ್ಕೊಂಡಿರೋದು, ಅರ್ಥ ಆಯ್ತಾ? ಈ ರಾಮಾಯಣ ಕುಮಾರ್ ಇರೋದು ಅವರೇ. ನೀನ್ ಇದನ್ನ ಬಿಟ್ಟು ಅದನ್ನ ಹೆಂಗ್ ಫೆನ್ಸಿಂಗ್ ಹಾಕ್ತಾರೆ, ತೆಗ್ದಾಕ್ರಿ ಅದನ್ನ,
ಇಲ್ಲಿಗೆ ಹಾಕ್ಬೇಕು, ಹಾಕಿದ್ರೆ ಫೆನ್ಸಿಂಗ್ ಇಲ್ಲ ಅಂದ್ರೆ ಇದು
ಅರ್ಥ ಆಯ್ತಾ? ಇಲ್ಲ ಇದನ್ನು ಸೇರ್ಸಿ ಹಾಕೊಳ್ರಿ.
ನೆಕ್ಸ್ಟ್ ಹಾಕಿಲ್ಲ ಅಂದ್ರೆ ನೆಕ್ಸ್ಟ್
ಸೇರ್ಸಿ.
ಏನೋ ರಾಮಾಯಣ ಕೊಟ್ಟಿರೋರಾದ್ರೆ ಅವ್ರು ಹಾಕೊಳ್ಳಿ ಬಿಡ್ರಿ ಅವರು.
ಬರ್ತೀವಿ, ನಾವೇ ಹೊಡೆದಾಕ್ತೀವಿ. 100% ಸರ್, ಅದ್ರಲ್ಲೇನಿದೆ.
ರಾಮಾಯಣ ಕೊಟ್ಟಿರೋರು ರಾಮಾಯಣ ಮಕ್ಕಳು ಮೊಮ್ಮ.